ಜೈ ಭಾರತ್, ವಂದೇ ಮಾತರಂ. ವಿಶ್ವದ ದೊಡ್ಡಣ್ಣ ಅಂತ ಕರೆಸಿಕೊಳ್ಳುವ ಈ ಅಮೆರಿಕ ನಾನು ಮಾಡಿದ್ದೇ ಸರಿ ಅಂತ ಭಾವಿಸುತ್ತೆ. ಬೇರೆ ರಾಷ್ಟ್ರದ ಆಂತರಿಕ ವಿಚಾರದಲ್ಲೂ ಕೂಡ ಮೂಗು ತೂರಿಸುತ್ತೆ. ಇತ್ತೀಚೆಗೆ ನಡೆದ ಬಾಂಗ್ಲಾದೇಶದ ಈ ಪ್ರತಿಭಟನೆಯಲ್ಲಿ ಕೂಡ ಅಮೆರಿಕದ ಕೈವಾಡ ಇದೆ ಅಂತ ಅಲ್ಲಿನ ಮಾಜಿ ಪ್ರಧಾನಮಂತ್ರಿ ಶೇಖ್ ಹಸೀನಾ ಹೇಳಿದ್ರು. ಈ ಬಾಂಗ್ಲಾದೇಶದಲ್ಲಿ ನಡೆದಂಥ ಈ ಪ್ರತಿಭಟನೆ ಏನಿದೆ ಅದು ಹಿಂಸೆಯ ರೂಪ ತಾಳಿತ್ತು. ಯಾವುದಕ್ಕೂ ಅಂತ ಶುರುವಾದ ಈ ಪ್ರತಿಭಟನೆ ನಂತರ ಬೇರೆನೇ ರೀತಿ ರೂಪಾಂತರಗೊಂಡಿತ್ತು. ಆದರೆ ಈಗ ಇದೇ ರೀತಿಯ ಪ್ರತಿಭಟನೆ ಅಮೆರಿಕದಲ್ಲಿ ನಡೆಯುತ್ತಿದೆ. ಅದು ಕೂಡ ಹಿಂಸಾಚಾರದಿಂದ ಕೂಡಿದೆ. ಅಲ್ಲಿನ ಲಾಸ್ ಏಂಜಲೀಸ್ನಲ್ಲಿ ಒಂದು ದೊಡ್ಡ ಮಟ್ಟದ ಹಿಂಸಾಚಾರದ ಪ್ರತಿಭಟನೆ ನಡೆಯುತ್ತಿದೆ. ಸ್ವತಃ ಅಮೆರಿಕಕ್ಕೆ ಅದನ್ನು ಕಂಟ್ರೋಲ್ ಮಾಡಲು ಕಷ್ಟವಾಗುತ್ತಿದೆ. ಅಲ್ಲಿನ ಕಾರುಗಳಿಗೆ, ಸುತ್ತಮುತ್ತಲಿನ ಕೆಲವೊಂದು ವಸ್ತುಗಳಿಗೆ ಬೆಂಕಿ ಹಚ್ಚಿ ಈ ಪ್ರತಿಭಟನೆ ತೀವ್ರ ಸ್ವರೂಪ ಪಡೆದುಕೊಂಡಿದೆ. ಟ್ರಂಪ್ ಅವರು ಇತ್ತೀಚೆಗೆ ಒಂದು ವಲಸೆ ನೀತಿ ತಂದಿದ್ರು. ಅಮೆರಿಕದಲ್ಲಿ ಯಾರು ವಲಸೆ ರೂಪದಲ್ಲಿ ಬಂದು ಯಾರು ನೆಲೆಸಿರುತ್ತಾರೋ ಅಂಥವರನ್ನು ಆ ರಾಷ್ಟ್ರದಿಂದ ಸ್ವದೇಶಕ್ಕೆ ಕಳಿಸುವುದು. ಇದು ಎಲ್ಲ ರಾಷ್ಟ್ರದ ಅಕ್ರಮ ವಲಸೆಗಾರರಿಗೆ ಇದು ಅನ್ವಯವಾಗುತ್ತೆ. ಅಂಥವರನ್ನು ಕಂಡುಹಿಡಿದು ಅವರವರ ರಾಷ್ಟ್ರಕ್ಕೆ ಕಳಿಸುತ್ತಾರೆ. ಆದರೆ ಇಲ್ಲಿ ಅವರನ್ನು ಅಪರಾಧಿಗಳಂತೆ ಬಿಂಬಿಸಲಾಗುತ್ತೆ. ಅಲ್ಲಿರುವ ಅಕ್ರಮ ವಲಸಿಗರು ಕೆಲವೊಂದು ಕ್ಷೇತ್ರಗಳಲ್ಲಿ ತಮ್ಮನ್ನು ತಾವು ಗುರುತಿಸಿಕೊಂಡಿರುತ್ತಾರೆ. ಈ ವಿಸಿಟಿಂಗ್ ವೀಸಾ ಅಂತ ಹೇಳಿ ಅಮೆರಿಕಗೆ ಹೋಗಿರುತ್ತಾರೆ. ಆ ಅವಧಿ ಮುಗಿದ ನಂತರ ಕೂಡ ಅಲ್ಲಿ ವಾಸಿಸುತ್ತಾರೆ. ಹೀಗೆ ಕೆಲವೊಂದು ಸ್ಟೂಡೆಂಟ್ ವಿಚಾರದಲ್ಲೂ ಹಾಗೇನೆ. ಡೊನಾಲ್ಡ್ ಟ್ರಂಪ್ ಈ ಚುನಾವಣೆ ರ್ಯಾಲಿಯಲ್ಲಿ ಒಂದು ಹೇಳಿಕೆ ಕೊಡ್ತಾರೆ, ಅಕ್ರಮ ವಲಸೆಗಾರರನ್ನು ಹೊರಗೆ ಹಾಕುತ್ತೇನೆ, ಏನಿದ್ರೂ ಇನ್ಮುಂದೆ ಅಮೆರಿಕ ಫಸ್ಟ್ ಅಂತ ಒಂದು ಘೋಷಣೆ ಮಾಡುತ್ತಾರೆ. ಅವರು ಗೆಲುವು ಆದ ನಂತರ ಅದನ್ನು ಜಾರಿಗೆ ಕೂಡ ತರ್ತಾರೆ. ಆ ನೀತಿಯ ವಿರುದ್ಧವಾಗಿ ಈ ಪ್ರತಿಭಟನೆ ನಡೆಸುತ್ತಿದ್ದಾರೆ. ಇವರ ಬೇಡಿಕೆ ಏನಂದರೆ, ಈ ಅಮೆರಿಕ ವಲಸೆ ನೀತಿಯನ್ನು ಕೈಬಿಡಬೇಕು ಹಾಗೂ ಅಕ್ರಮ ವಲಸೆಗಾರರನ್ನು ಒಂದು ಅಪರಾಧಿಗಳಂತೆ ನೋಡಬಾರದು, ಅವರಿಗೂ ಕೂಡ ಸರಿಯಾದ ರಕ್ಷಣೆ ಕೊಡಬೇಕೆಂಬುದು ಇವರ ಪ್ರತಿಭಟನೆ. ಈ ಇವರ ಮಾತು ಯಾವಾಗ ಈ ಟ್ರಂಪ್ ಸರ್ಕಾರ ಕೇಳಿಲ್ವೋ ಆವಾಗಲೇ ನೋಡಿ ಈ ಪ್ರತಿಭಟನೆ ಜ್ವಾಲಾಮುಖಿಯಂತೆ ಸ್ಫೋಟಗೊಳ್ಳುತ್ತೆ. ಬೇರೆ ರಾಷ್ಟ್ರಗಳಿಗೆ ಲೆಕ್ಚರ್ ಕೊಡುವ ಈ ಅಮೆರಿಕ ಸ್ವತಃ ಅವರ ರಾಷ್ಟ್ರದಲ್ಲೇ ಒಂದು ಹಿಂಸಾಚಾರದ ಪ್ರತಿಭಟನೆ ಆಗುತ್ತಿದೆ. ಈಗ ಸುಮ್ಮನಿದ್ದಾರೆ. ಇದಕ್ಕೆ ಅಲ್ಲಿನ ಸರ್ಕಾರ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅನ್ನೋದು ನೋಡಬೇಕಾಗುತ್ತೆ. ಈಗ ಲಾಸ್ ಏಂಜಲ್ಸ್ನಲ್ಲಿ ಒಂದು ಪ್ರತಿಭಟನೆ ನಡೆಯುತ್ತಿದೆ. ಹೀಗೆ ಮುಂದುವರಿದರೆ ಬೇರೆ ಭಾಗಗಳಲ್ಲೂ ಪ್ರತಿಭಟನೆ ನಡೆಯುವ ಸಾಧ್ಯತೆ ಇದೆ.